ಹಾಯ್.
ಹಲೋ.
ನಮಸ್ತೆ friends.
Welcome back to Sisters Kannada Vlogs.
Please ಎಲ್ಲ ನಮ್ಮ ಚಾನಲ್ಗೆ ಇನ್ನ ಯಾರ್ಯಾರು subscribe ಆಗಿಲ್ಲ, subscribe ಆಗಿ, ಕಮೆಂಟ್ಸ್ ಮಾಡಿ, like ಮಾಡಿ, shear ಮಾಡಿ ಪ್ಲೀಸ್.
ಸೊ ಇವಾಗ ನಾವು ದೇವಸ್ಥಾನಕ್ಕೆ ಹೊರಟಿದ್ವಿ. ಅಲ್ಲಿ ಮುಂದೆ ಹೇಗಿರುತ್ತೆ, ನಾವು ಟ್ರಾವೆಲ್ ಮಾಡ್ತೀವಿ, ಅದೆಲ್ಲ ತೋರಿಸ್ತೀವಿ ನಿಮಗೆ. ಪ್ಲೀಸ್ ಈ video ಇಷ್ಟ ಆದರೆ ಏನು ಮಾಡಬೇಕು?
like ಮಾಡಿ. ಹಾಗೆ ಅಲ್ಲಿ subscribe ಆಗಿ, ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಎಲ್ಲರೂ ಪ್ರೆಸ್ ಮಾಡಿ.
ಸೊ ಅದು ಆನ್ ಮಾಡ್ಕೊಂಡ್ರೆ ನಾವು video ಹಾಕಿದಾಗ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಪ್ಲೀಸ್ ಬೇಗ ಬೇಗ ಹೋಗಿ subscribe ಮಾಡ್ಕೊಳ್ಳಿ. ಎಲ್ಲಿ ಹೊರಟಿದ್ದೀವಿ ನಾವು?
ಬಾಮ್ಮ.
ಹೊರಟಿದ್ದೀವಿ.
ಅದ್ರೊಳಗಡೆ ಹಾಕಿಲ್ವಾ?
ಹಾ?
ಇಲ್ವಾ? ಆಗಲ್ವಾ?
ಮಾಮಿಗೆ ಹೋಗ್ತಾ ಇದೀವಮ್ಮ.
ಆಗಲ್ವಾ ಅಲ್ಲಿ?
ಹಾಯ್ ಮಾಡ ಎಲ್ಲರಿಗೂ.
ಹ್ಞೂ, ಸರಿ ಸರಿ.
ಎಲ್ಲಿ ಹೊರಟಿದ್ದೀವಿ ನಾವು ಇವಾಗ?
ನಾಗಮಂಗಲ ಕೋಟೆ ಮಾರಮ್ಮ ಟೆಂಪಲ್ಗೆ. ಯಶು, ಅದೇನದ್ ಬಾಯಿಲಿ?
ಚಿನ್ನಿ, ಹಾಯ್ ಮಾಡ ಮಗನೆ. ಸೇ ಹಾಯ್ ಮಾಡು, ಹಾಯ್ನಾ.
ಹಾಯ್ ಮಾಡು ಮನೆ. ಅವಳು ಆಫ್ ಮಾಡಕ್ ಹೋಯ್ತು.
ಅಮ್ಮ ಅಲ್ಲ ಐತೆ.
ಹಂಗೆ ರೋಡ್ ಮಾಡ್ತಾ ಇರ್ತೀನಿ ಕಣೆ.
ಹಾಯ್.
ನಮ್ಮ ಏನ?
ಇದು ನಮ್ಮ ಅಂಗಡಿ ಅಂತ ತೋರಿಸು. ಸೊ ಈಗ ನಮ್ಮ ಯಶ್ವಿಕು ಫೋನ್ ನೋಡ್ತಾ ಇದ್ದಾನೆ ಟ್ರಾವೆಲ್ ಮಾಡ್ಬೇಕಂದ್ರೆ. ಅದಕ್ಕೇನೆ ಅವನಿಗೊಂದು ಟಾಸ್ಕ್ ಕೊಡ್ತಾ ಇದ್ದೀವಿ. ಏನಂದ್ರೆ ಟಾಸ್ಕು ಏನಕ್ಕ?
ಚಾಲೆಂಜ್, ಅವನು 10 ಪೆಟ್ರೋಲ್ ಬಂಕ್
ಇರೋ.
ಚಾಲೆಂಜ್, ಅವನು 10 ಪೆಟ್ರೋಲ್ ಬಂಕ್ ನ ತೋರಿಸ್ಬೇಕು, ಆಯ್ತಾ? ಚಾಲೆಂಜ್.
ಹೇಳ.
ಟಾಟಾ, ಚಾಲೆಂಜಾ? ಈ ಕಡೆ, ಈ ಕಡೆ. ಆಗ್ಲೇ ಎರಡು ತೋರಿಸ್ಬಿಟ್ಟ ಕಳ್ಳ.
ಇದು ಹಂಗೆ ಕಣ್ಣಾಡ್ಸು.
ಯಶು, ಮುಂದೆ ಬಾ ಒಂಚೂರು.
10 ಟೈಮ್.
ಅಕ್ಕ, ಅವ್ನ್ ಮುಂದೆ.
ಅವನು ಮುಂದೆ ಕೊಡ್ಸೆ ಅವನು.
ಕಾಣಿಸ್ತಾನೆ ಇಲ್ಲ ಅವನು.
ಅಂಕುಚ್ಚ ಮನೆ.
ಟೈಮು 12 ಓ ಕ್ಲಾಕ್ ವರ್ಗೂ ಅಷ್ಟೇ. ಇವಾಗ 11:45. ಏನಿದು?
48.
ಅದು ಸಾಂಗ್ ಅನ್ಸುತ್ತೆ ಕಣೆ. 11:45 ಎಲ್ಲ ಟೈಮು.
9 ಗಂಟೆ.
ಇವಾಗ 9:15 ಆಗಿದೆ.
9:22.
22.
ಎಲ್ಲ ಎಲ್ಲ ತೋರ್ಸು. 9:22. ಹಾ, 9.
10 ಗಂಟೆ.
ಏನು ಅರ್ಧ ಅವರ್ ಕೊಡ್ತಾರ ನಿಮ್ಗೆ?
10 ಮಿನಿಟ್ಸ್ ಅಷ್ಟೇ. 15 ಮಿನಿಟ್ಸ್.
10 ಮಿನಿಟ್ಸ್.
9:45 ವರ್ಗೂ ಅಷ್ಟೇ.
10 ಮಿನಿಟ್ಸ್ಗೆಲ್ಲ ಆಗಲ್ಲ. 20 ನಿಮಿಷ. ಎರಡು ಆಗೋಯ್ತು.
ನಮ್ಮಮ್ಮ, ನಮ್ಮ ಅಕ್ಕನ ಮಗ ಹಾಗೆ ನಮ್ಮ ಭಾವ ಒಂದು ಟೀಮ್ ಆಗಿದ್ದರು. ಸೊ ಅವರಂತೂ ಪೆಟ್ರೋಲ್ ಬಂಕ್ ಹೇಳಿದ್ರೆ ಗ್ಯಾಸು, ಆಟೋ ಗ್ಯಾಸ್ದು ಇದ್ರದ್ದೆಲ್ಲ ತೋರಿಸ್ತಾಯಿದ್ರು. ಸೊ ಅದೆಲ್ಲ ಸ್ವಲ್ಪ ಹಂಗೆ ಹಿಂಗೆ ಅಂತ ಕಚ್ಚ ಕಚ್ಚ ಅಂತ ಮಾತುಗಳಾಗ್ತಾಯಿತ್ತು. ಸೊ ಹಾಗಾಗಿ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ ಇಲ್ಲಿ.
ತಿನ್ನು ನೀನು, ಆಯ್ತು ತಿನ್ನು.
ನಮ್ ಬಾವನ್ ಮುಖ ಇಲ್ಲಿಂದ ತೋರಿಸ್ತೀನಿ ನಾನು. ಹಾಯ್ ಮಾಡ್ರಿ ಬಾಬಾ.
ಒಳ್ಳೆ ತಥಾಸ್ತು ತಥಾಸ್ತು ಅಂತ ಹೇಳು. ಹಾಯ್ ಫ್ರೆಂಡ್ಸ್, ನನಗಿನ್ನ ಬಸ್ ಸಿಕ್ಕಿಲ್ಲ ಅಂತ ಹೇಳು.
ಅಲ್ಲಿ ನೋಡಿ,
ಈ ಕಡೆ, ಈ ಕಡೆ, ಈ ಕಡೆ, ಈ ಕಡೆ.
ಇಲ್ಲಿ ಒಂದು, ಅಲ್ಲೊಂದು, ಎರಡು, ಈ ಕಡೆ ಒಂದು, ಇಲ್ಲ, ಈ ಕಡೆ ಎರಡೈತೆ.
ಆ ಕಡೆ ಯಾವ್ದೈತೆ?
ಎರಡು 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 ಆಯ್ತು ನೋಡು, ಅಲ್ಲೊಂದು. ಇಲ್ಲಿ ಇಲ್ಲಿ, ಇಲ್ಲಿ ನೋಡ, ಅಲ್ಲಿ.
ಏ, ಹತ್ರ ಹೋದಾಗ ತೋರ್ಸ್ಬೇಕಪ್ಪ.
7 ಆಯ್ತು. ಇಲ್ಲಿ ನೆಕ್ಸ್ಟ್ ನೆಕ್ಸ್ಟ್ 7 8 8 ಆಯ್ತು.
ಟೈಮ್ ಆಯ್ತಾ ಇದೆ, ಬೇಗ ಬೇಗ.
ಆಯ್ತು, ಇನ್ನು ಎರಡೇ ಅಷ್ಟೇ, ಏನಿಲ್ಲ.
ಟೈಮ್ ಹಾಗೆ ಹೋಗೈತೆ ಆಗ್ಲೇ.
45 ಆಗೋಯ್ತು.
ಅಲ್ಲೋದೈತೆ ಆಮೇಲೆ.
8 ಆಯ್ತು, 8 ಆಯ್ತು, ಇರು.
ನೆಕ್ಸ್ಟ್ ಇವನ್ಗೆ ಟಾಸ್ಕ್ ಕೊಡಕ್ಕೆ ರೆಡಿ ಆಗಿದೆ ಅದನ್ನು.
ಓಕೆ,
ಇದು ಫಿನಿಶ್ ಆದ್ಮೇಲೆ ಅದನ್ನ ಹೇಳ್ತೀನಿ.
ಅವನಪ್ಪ ಅವನು ಬಾ.
ನೀನೇ ನುಡುಕ್ತಾ ಮಗ್ನೆ, ನೀನೇ ನುಡುಕ್ತಿದ್ದೆ ಮಗ್ನೆ.
ಕೈ ತೆಗಿ ಮಗನೆ, ಕೈ ತೆಗಿ ಮಗನೆ, ಬಾ. ಮೂಗಿಂದ ಮೂಗಿಂದ ಕೈ ತೆಗಿ ಚಿನ್ನಿ.
ನನ್ ಕಡೆ ತೋರ್ಸಂಗೆ. ಇನ್ನೊಂದು ನನ್ ತಂಗಿಗೊಂದ್ ಟಾಸ್ಕ್ ಕೊಡ್ಬೇಕು ಅಂತ ಪ್ಲಾನ್ ಮಾಡಿದೀನಿ. ಅದನ್ನಲ್ಲೋ ಎಲ್ಲಾರು ಸ್ಟಾಪ್ ಆದ್ಮೇಲೆ ನಾನು ಅದನ್ನ ಅವಳಿಗೆ ಹೇಳಿ ಆಮೇಲೆ ರಿವ್ಯೂ ಮಾಡ್ತೀನಿ.
ಏನಕ್ಕ ಅದು?
ನಾನೇನೋ ಪ್ಲಾನ್ ಮಾಡಿದ್ದೀನಿ, ಅದನ್ನ ಆಮೇಲೆ ರಿವ್ಯೂ ಮಾಡ್ತೀನಿ.
ದುಡ್ಡು ಕೊಡ್ಬೇಕು 5 ಲಕ್ಷ.
ಓ
5 ಲಕ್ಷ ಅಂತೆ.
5 ಲಕ್ಷ.
ಅಲ್ಲ ಯಶು, ಇರು ಯಶು,
ಏಯ್, 500, 5, 5 ರೂಪಾಯಿ
ವಿಡಿಯೋದಲ್ಲಿ ಬಂದಿದ್ಕೋಸ್ಕರ ಅವ್ನಿಗೆ ಕೊಡ್ತಾ ಇರ್ಬೇಕು ನೀವು.
ಇಲ್ಲಾಂದ್ರೆ 500 ರೂಪಾಯಿ ಕೊಡು.
ಅದೇನೆ ವಿಡಿಯೋದಲ್ಲಿ ಬರೋದಲ್ಲ.
ಅಲ್ಲೇನೋ ಕರೀತೈತ್ ನೋಡಲ್ಲಿ.
5 ಲಕ್ಷಕ್ಕೆ ಎಷ್ಟು ಹೇಳು ಮಗ್ನೆ.
ಏಯ್,
ಪಪ್ಪ ಹೇಳ್ಕೊಂಡ್ಬಿಡ್ತು, ಹೇಳ್ಬಿಟ್ಟ.
5 ಲಕ್ಷಕ್ಕೆ 6 ಸೊನ್ನೆನಾ? 6 ಸೊನ್ನೆನಾ?
ಅಲ್ಲ, 5-0.
5 ಸೊನ್ನೆ. ಏನ್ ಹೇಳ್ಬಿಟ್ಟು
ಬಾವ ಅಲ್ಲ, ಬಾವ.
ಏ, ಅವರು ಬೆರಳಲ್ಲಿ 4 ಬೆರಳು ತೋರ್ಸಿದ್ದವ್ರು.
4 ಅಂದ್ರೆ 50,000 ಅಷ್ಟು, 50,000.
ಅಲ್ಲ, ಅವ್ರ ಒಟ್ಟಲ್ಲಿ ಕೈ ಒಂದು
ಇನ್ನೊಂದ್ ಟಾಸ್ಕು, ಅವನು 20 ಬ್ಲ್ಯಾಕ್ ಕಾರ್ಗಳನ್ನ ತೋರಿಸ್ಬೇಕು.
ಅಲ್ಲಿ ನೋಡಲ್ಲಿ ಹೋಯ್ತೈತೆ.
ಸ್ಟಾರ್ಟ್.
Your time start now.
ಮುಂದೆ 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 ಅಲ್ಲಿ.
ಅದು ಬ್ಲೂ, ಅದು ಬ್ಲ್ಯಾಕ್ ಅಲ್ಲ.
ಓಕೆ, ಮುಂದೆ ಬರ್ತೈತೆ, ಅಲ್ಲಿ ನೋಡ್ಕೊಳ್ಳಿ.
ಎಲ್ಲಮ್ಮ?
ಅಲ್ಲಿ ರೈಟ್ ಸೈಡ್, ಲೆಫ್ಟ್ ಸೈಡ್ ಅಲ್ಲಿ ಹಾಕೋದು. ಬ್ಲೂನ ಅದನ್ನು. ಅಯ್ಯೋ, ನೀನ್ ಅಜ್ಜಿ ಕೈ ಎತ್ತಲ್ಲ.
ಸಾರಿ, ವೈಟ್ ಅದು.
ಅದು ಒಂದು, ಇಲ್ಲೊಂದು, ಎರಡು, ಇಲ್ಲಿ ಎರಡು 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 ಎರಡು, ಎರಡಾಯ್ತು, ಎರಡಾಯ್ತು.
ಓಕೆ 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 ಓಕೆ, ಒಂದು ಆಯ್ತು ಬಿಡಕ, ಹೋಗ್ಲಿ ಡಾರ್ಕ್.
ಆ ಕಡೆ ಸೈಡ್ ಕಾಣಿಸಲ್ಲ ಮಗನೇ, ಈ ಕಡೆನೇ ತೋರ್ಸೋಣ.
ಈ ಕಡೆ ಮಾತ್ರ ತೋರಿಸ್ರಿ, ಆ ಕಡೆ ಬೇಡ.
ಅಲ್ಲ, ಅವನು ಕಾಣಿಸಲ್ವಲ್ಲ, video ಮುಖ ಕಾಣಿಸಲ್ವಲ್ಲ ಅವನು. ಆ ಸಮ ಹೋಗ್ಬೇಕಾದ್ರೆ
ಯಶು, ನನ್ಗಿಲ್ಲಿ ವಾಯ್ಸ್ ಕೇಳಿಸಲ್ಲ.
ಸೌಂಡ್
ಹಂಗೆ ಹಾಡು ಹೇಳು. ಚಿಟ್ಟು ಹೇಳು.
ಆ ಕಡೆ ಕಾಣಿಸಲ್ಲ
ಆ ಕಡೆ ನಾನು ಟಕ್ಕಂತ ತಿರ್ಗಿಸಕ್ಕಾಗಲ್ಲ ಕಾರ್ನ.
ಕಾಲ ಬರೀ ಈ ಕಡೆ ಈ ಕಡೆನೆ ತೋರ್ಸಿರೋದು.
ಈ ರೋಡಲ್ಲಿ ಮಾತ್ರ ಮಚ್ಚ.
ಆಯ್ತು, ಈ ರೋಡಲ್ಲೇ
ಆಯ್ತು ಮಚ್ಚಿ.
Are you on the move?
ಅಲ್ಲಿ ನೋಡಲ್ಲ ಅವನು.
Still want your perfect soundtrack?
ಅಲ್ಲೋಡಲ್ಲ ಹೌದು, ಈ ರೋಡಲ್ಲಿ ಮಾತ್ರ ಮಚ್ಚ ಅದು.
So whether you're running, commuting, or just out and about, control
ಆಯ್ತು ಮಚ್ಚಿ ಅಂತೆ.
ಯಾರು ಅಂದಿದ್ದು?
your music effortlessly with Wynk
ಅವನು.
ನಾನು ಇವ್ರು ಹೇಳಿದ್ರೆ ನಾನು ಅನ್ಕೊಂಡೆ.
Premium and skip tracks without opening the app.
ಅದ್ ಪಾಪ ಮಗ ಹಿಂದೆನೆ ಆಶೆ ಹಿಂದೆನೆ ಕೂತಿದ್ರೆ ಆಗಿರೋದು ನೀನು ಪಾಪ.
Upgrade to Wynk Premium and make every journey your personal concert.
ಇಲ್ಲೊಂದೇ
ಅದು ಗ್ರೇ.
ನೀನೇ ಹೇಳ್ದಲ್ಲೇ ಗ್ರೇ ಆದ್ರೆ ಪರವಾಗಿಲ್ಲ ಅಂತ.
Tap now and get in control.
ಓಕೆ ಓಕೆ, ಆಯ್ತು.
ಬ್ಲಾಕು ಗ್ರೇ ಎರಡು.
ಇಲ್ಲಿ ಫೈವ್ ಕಾರ್ ಸಿಗುತ್ತೆ ಲೆಕ್ಕ ಹಾಕಿ ಒಂದ್ಸಲ.
ಓಕೆ ಓಕೆ.
सुना आपने? शेल डीजल में हुआ है भारी price drop.
ಬೇಗ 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 ಹೇಳ್ರಿ, ಹೇಳ ಹೇಳ ಹೇಳ.
Plus Shell fuels अब
1 2
ಇಲ್ಲಿ 1 2 3 4 5 5 5 6 6 7 7 8 8 9 9 10.
चले 15 किलोमीटर तक ज्यादा पावरफुल टैंक पर। आज ही शेल स्टेशन विजिट करें। नियम और शर्तें लागू।
ಅದು ಬ್ಲೂ, ಅದು ಬ್ಲೂ, ಅದು ಬ್ಲೂ.
ಹಾ ಆಯ್ತು, 10.
ಅದು ಅವಾಗಲೇ ಬಂದಿದ್ ಕಾರೆ ಅದು.
ಇಲ್ಲ, 11 12.
ಒಬ್ಬೊಬ್ರು ಒಂದೊಂದ್ ಲೆಕ್ಕ ಹೇಳ್ತಾವ್ರೆ. ಓ, ಯಾರ್ ಲೆಕ್ಕ ಅಂತ ತಗೊಳ್ಳೋಣ ನಾನು?
14 ನನ್ ಮೊಮ್ಮಗತ್ತೆ ಚಿನ್ನಿ ಅಲ್ಲಿ ಮುಂದೆ ಐತೆ.
ಇರು ಇರು ಇರು.
ಏ ಹೇಳಿದ್ದೆ ಹೇಳ್ಬೇಡ ಇರು ಸ್ವಾಮಿ, ಹೇಳಿದ್ದೆ ಮುಂದೆ ಇದು ಹೋಟ್ಲ್ ಹತ್ರ ನಿಂತೈತೆ.
ಓಯ್ ಇರೋ ನಿಮಿಷ. ಥೂ, ನನ್ ಬರೀ ಬ್ಲ್ಯಾಕ್ ಹೇಳ್ಬೇಕಾಗಿತ್ತು, ಯಾಕಾರ ಹೇಳದ್ದು?
ಅಲ್ಲಿ ಮುಂದೆ ಮೂರವೆ ಚಿನ್ನಿ. ಆ ಮುಗಿದವೈತೆ ಇಲ್ಲಿಗೆನೆ.
ಏಯ್, ಬ್ಲೂ ಕಂಡ್ರು ಅದು.
ಇಲ್ಲಿ ಮುಗ್ದಾಯ್ತು ನಿಮ್ ಕಾರು.
ಸುಮ್ಮನೆ ಎಲ್ಲೈತು.
ತೋರ್ಸಿದ ಅದು ಹೋಯ್ತಾ ಇದ್ರೆ ಮುಂದೆ ಮುಂದೆ ತೋರ್ಸಿದೆ ತೋರಿಸ್ತಾ ಇದೆ. ಇದು ಟಾಸ್ಕ್. ಹೋಗೋವರ್ಗು ಹೇಳಪ್ಪ. 22.
ಆಟೋಗಳ ಆಟ
ನೀನೇ ಹೇಳು. ಎಲ್ಲೋ ಟಾಪ್ ಆಟೋಗಳು ಕಣೆ.
ಅಲ್ಲ, ನಮ್ ಯಶ್ವಿಕು ತೋರ್ಸಿದ್ ಕಾರ್ನೆ ತೋರ್ಸಿ ತೋರ್ಸಿ 20 ವರೆಗೂ ಹೋಗ್ಬಿಟ್ಟ.
ಏ ಆಶಾ, ಎಲ್ಲೋ ಎಲ್ಲೋ ಕಲರ್ ಆಟೋ ಟಾಪು. ಬೇಗ ಹೇಳ್ರೆ.
ಅದಕ್ಕೇನೆ ಇವಾಗ ಇರಮ್ಮ, ಅದಕ್ಕೇನೆ ಇವಾಗ ಬೇರೆ ಟಾಸ್ಕ್ ಕೊಡ್ತಾ ಇದೀವಿ. ಏನ್ ಹೇಳದಕ್ಕ?
ಆಟೋ ನೋಡು, 1 2 3 4 ಅವೆ.
ಬೇಡ ಬೇಡ, ಆಟೋ ಬೇಡ. ಏನ್ ಹೇಳದಕ್ಕ? ಸ್ಕೂಲ್ಗಳ
ಸಿಗಲ್ಲ ಹೋಗಿ
ಹೋಟೆಲ್ಸ್ ಉದ್ದಕ್ಕೂ ಇರ್ತೈತಿ ಇವಾಗ.
ದೊಡ್ಡ ಹೋಟ್ಲು, ರೆಸ್ಟೋರೆಂಟ್ಗಳು.
ಓ, ರೆಸ್ಟೋರೆಂಟ್.
ಹಾ, ನೋಡು.
ಓಕೆ, 160
ಏನು?
ಚಪಾತಿ.
ಬೇಡ.
ಏನ?
ಭಾರತ್
ಅಂತ ಇರುತ್ತೆ ಗೊತ್ತಾ?
ಟಾಸ್ಕು ದೇವಸ್ಥಾನ ತೋರಿಸ್ಬೇಕು. ಅದು ಗೋಪುರ ಇರುವಂತ ದೇವಸ್ಥಾನ ತೋರಿಸ್ಬೇಕು. Challenge accepted?
Okay.
ಚಾಲ ಹಿಂಗ
ಓಕೆ ಅಣ್ಣ.
ಇಲ್ಲ.
ಪೆಪ್ಸಿ ಹತ್ರ ಮರ್ತೇ ಬಿಟ್ಟೆ.
Hi, say hi.
Hi ಮಾಡುವ.
Hi.
Hi.
Watch ನಂದು.
ಬತ್ತೀಯಾ ಬತ್ತೀಯಾ?
ಸುತ್ತೆ.
ಯಾಕವ ಪಾಚ ಮತ್ತೆಗ
ಗೋಪುರ ಕಾಣಿಸ್ತು.
ಏ, ಅದು ಕಾಲೇಜು ಅಲ್ಲ, ಸ್ಕೂಲ್ ಅದು.
ನೀನೇನ್ ಹೇಳಿದ್ದು ಗೋಪುರ?
ನಾವ್ ಹೇಳಿದ್ ದೇವಸ್ಥಾನ.
ಆಯ್ತಾಯ್ತು, ಇರಪ್ಪ ಗೋಪುರನೇ.
ಸೊ ನಾಷ್ಟ ಇನ್ನೂ ಮಾಡಿರಲಿಲ್ಲ ಅಂದ್ಬಿಟ್ಟು ನಾಷ್ಟಕ್ಕೆ ಇಳಿದಿದ್ವಿ. ಸೊ ಮಧ್ಯದಲ್ಲಿ ಎಲ್ಲೂ ದೇವಸ್ಥಾನ ಸಿಕ್ಕಿಲ್ಲ ಅಂತ ಅಂದ್ಬಿಟ್ಟು ಅವ್ರು ಒಂದು ಸ್ವಲ್ಪ ದೂರ ಹೋಗಾದ್ಮೇಲೆ ಮತ್ತೆ ಸ್ಟಾರ್ಟ್ ಮಾಡ್ತಾರೆ. ಹೇಗಿರುತ್ತೆ ನಮ್ಮ ಎಂಜಾಯ್ಮೆಂಟು ಅಂತ ನೋಡಿ ಹಾಗೆ ಪ್ಲೀಸ್.
ಕುಡಿ ಜೋ ನನ್ನ ಮರಕೊಡು. ಹಾಯ್ ಹೇಳು ಚಿನ್ನಿ ನಮ್ಮ ಫ್ರೆಂಡ್ಸ್ಗೆಲ್ಲ. ಹಾಯ್ ಹೇಳು ಮನೆ, ಹಾಯ್ ಹೇಳು ಮನೆ.
ಸೊ ನೋಡಿ, ಏನಂತಂದರೆ ಹೇಗೆ ಇಟ್ಕೊಂಡಿದ್ದಾರೋ ಹಾಗೆ ಇಟ್ಕೋಬೇಕು ಅಂತ ಅಂದ್ಬಿಟ್ಟು ಬಾಳೆಹಣ್ಣು ತಿಂತಾಯಿದ್ಲು, ಅದನ್ನು ತೆಗ್ದು ನನಗೆ ತಿನ್ನಿಸ್ಬಿಟ್ಟು ಅದೇ ಥರ ಮಾಡೋಕ್ಕೆ ಅಂತ ಹೊರಡ್ತಾಳೆ. ತುಂಬ ಅಂದರೆ ತುಂಬ ತರಲೆ ನನ್ನ ಮಗಳು. ಸೊ ನೋಡಿ ಅವಳ ತರಲೆ, ಹಾಗೆ ನನ್ನ ಮಗನ ತರಲೆ ಎಲ್ಲ ನೋಡಿ. ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಇರು ಇರು, ಸ್ಟಾರ್ಟ್ ಮಾಡಿ ತೋರಿಸ್ತಾರೆ.
ಮಾಡ ಆಯ್ತು.
ಹಾಯ್.
ಸಿನಿಮಾ ನೀನು ಮಾಡು ಮನೆ. ಹಾಯ್.
ಇವಾಗ ರೆಡಿನಾ ದೇವಸ್ಥಾನ ತೋರ್ಸಕ್ಕೆ?
ಓಕೆ ಅಣ್ಣ.
ಓಕೆ,
ಇವ್ರು ತೋರ್ಸೆ ಮೇಡಮ್. ರೆಡಿನಾ?
ಓಕೆನಾ?
ಓಕೆ. ಯಾ, ಈ ಫಿಂಗರ್ ಬರಲ್ಲ, ಈ ಫಿಂಗರ್ ಬರುತ್ತೆ.
ಸರಿ, ಸ್ಟಾರ್ಟ್ ಮಾಡು.
ಓಕೆ.
ಏನಮ್ಮ?
ಮನೆ
ಏನಪ್ಪ?
ಎಲ್ಲೇ ದೋಸೆ? ಓಕೆ ಅಂತ ನನ್ ಮಗ. ಓಕೆ. ಎಲ್ಲಿ ಗೋಪುರ ಬಂದು?
ಸ್ಟಾರ್ಟ್. ಓಕೆ.
ಇನ್ನೊಂದು ಮುಂದೆ ದೊಡ್ಡದೊಂದು ಗೋಪುರ ಬರುತ್ತೆ.
ಬ್ಯಾಂಕ್ ಎಲ್ಲ ಏನ್ ಬೇಡ, ನೀನ್ ದೇವಸ್ಥಾನ ತೋರ್ಸು ಸಾಕು.
ನಾನು ಹೇಳಿ ತೋರ್ಸ್ರಪ್ಪ.
ನೀನೇನು ನನ್ಗೆ ಹೇಳ್ದಲ್ಲಕ್ಕ ಚಾಲೆಂಜು, ಇಳ್ದಾಗ ಇಳ್ತೀನಿ ಅಂದೆ.
ಹೇಳ ಇವಾಗ.
ಇರು, ಒಂದಾಗೋಗ್ಲಿ.
ಕಷ್ಟವಾಗಿರೋದ ಅಥವಾ ಏನೋ
ಒಂಥರ ಫನ್ನಿ, ಕಷ್ಟ ಎಲ್ಲ ತರನು.
ಟಂಗ್ ಟ್ವಿಸ್ಟರ್ ಕೊಡ್ತೀಯಾ?
ಟಂಗ್ ಟ್ವಿಸ್ಟರ್ ಆ ಥರ ಅಲ್ಲ, ನಿಂದ ಏನೋ ಒಂದ್ ಚಾಲೆಂಜು.
ಬೇಡ, ನಿನ್ ಮುಖ ಕಾಣಿಸ್ಬೇಕು, ನೀನ್ ಕಾಣಿಸ್ಬೇಕು ನನ್ಗಿಂತ, ಓಕೆನಾ?
ನಾನು ಹೇಳೋ ಚಾಲೆಂಜ್ ನೀನ್ ಅಕ್ಸೆಪ್ಟ್ ಮಾಡ್ತೀಯೋ ಇಲ್ವೋ ನೋಡೋಣ.
ನಾನ್ ಬೇಕಾದ್ರೆ ಅಲ್ಲಿ ತೋರ್ಸ್ಬಿಟ್ಟು ಹಿಂಗ್ ತಿರ್ಕೊಂತೀನಿ, ನೀನ್ ತಿರ್ಗಲ್ಲ ಸಡನ್ಲಿ.
ಕಾಸು ಖರ್ಚಾಗತ್ತದಿಲ್ಲ ತಾನೇ?
ನೀನ್ ಅದಕ್ಕೆ ನೀನ್ ಆ ಸೈಡೆ ನೋಡು, ಅಮ್ಮ ಆ ಸೈಡ್ ನೋಡಿ.
ಜಸ್ಟ್ ಮಾತು, ಒಂದು ಹಾಯ್.
ಇಲ್ಲೊಂದ್ ಬಂತು, ಮುಂದೆ ಮುಂದೆ ಒಂದು.
cooking,
ಓ ಗೊಬ್ರ,
ಹಾ,
ಗೊಬ್ರ ಗೊಬ್ರಗಳದು ಗೊಬ್ಬರ.
ಎರಡು ಗೊಬ್ರ ಬಂತು, ಎರಡು.
ಟೂ ಗೊಬ್ಬರ ಐತೆ,
uninterrupted.
3 ಆಯ್ತು.
ಏಯ್ ಅದೇ
2 ಗೊಬ್ಬರ ಐತೆ, 3 ಆಯ್ತಂತೆ.
ಆ ದೇವಸ್ಥಾನ ಹೊಡಿತಾ ಸಾರಿ ಮುದ್ದು ಆಫೀಸ್ ಬಂತಲ್ಲ, ಅದಕ್ಕೆ ಪಟ್ಟಂತ
ಅದೇ ಅಮ್ಮ.
ತಲೆಗೆ ಹೊಡಿತಾ. ಮುಟ್ಟಿದರೆ ನಲಗು ಇದೇನಾ?
ಏಯ್, ನೀನು ಚಿನ್ನದೆಲ್ಲ ಮಾಡ್ಬೇಕಂತೆ.
ಮುಟ್ಟಿದರೆ ನಲಗುವಳು. ಅದಕ್ಕೆ ತಂತಿ ಯೂಸ್ ಮಾಡ್ಬಂದೆ.
ಅವಾಗಿಂದ ನನ್ನ ನಾನು ತೋರಿಸ್ಕೊಂಡಿಲ್ಲ, ನಾನ್ ತೋರಿಸ್ಕೊತೀನಿ.
ಇವಾಗ ಆಯ್ತು ಬೈಲಿ. ಇದೇ ಗ್ಯಾಪಲ್ಲಿ ತಿರ್ಗಿಸು.
ನಂಗ
ಇದೇ ಗ್ಯಾಪಲ್ಲಿ ಅವ್ರ ಪಾಡ್ಗೆ ಅವ್ರ ಟಾಸ್ಕ್ ಮಾಡ್ತಾ ಇರ್ಲಿ.
ಸೌಂಡ್ ಜಾಸ್ತಿ
ಒಂಚೂರು ಸೌಂಡ್ ಕಮ್ಮಿ ಕೊಡ್ರಿ. ಮೈಕ್ ತರ್ಲಿಲ್ಲ ಅಲ್ವಾ?
ತಂದಿದ್ದೀನಿ ನಾನು, ಇದು ಕನೆಕ್ಟ್ ಆಗಲ್ಲ ಅದ್ರಲ್ಲಿ.
ಇದೇ ವಿಡಿಯೋದಲ್ಲಿ ಹಂಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಅವ್ರ ಟಾಸ್ಕು ನಡೀತಾ ಇರ್ಲಿ, ಇವಳಿಗೂ ಒಂದ್ ಚಾಲೆಂಜ್ ಕೊಡ್ತಾ ಇದ್ದೀನಿ. ಚಾಲೆಂಜ್ ಅಕ್ಸೆಪ್ಟ್ ಮಾಡ್ತಾಳ ಇಲ್ವಾ ನೋಡೋಣ, ಓಕೆನಾ?
ಅಕ್ಸೆಪ್ಟ್
ಏನ್ ಹೇಳಿದ್ರು ಓಕೆ ಅಂತ ಹೇಳ್ತಿದ್ದಾಳೆ, ಓಕೆನಾ?
ಏನ್ ಹೇಳಿದ್ರು ಅಕ್ಸೆಪ್ಟ್ ಮಾಡ್ತೀನಿ.
ನಾನು ಇವತ್ತು ಎಷ್ಟು ಚಾಲೆಂಜ್ ಕೊಡ್ತೀನೋ ಅಷ್ಟಕ್ಕೆಲ್ಲ ಅಕ್ಸೆಪ್ಟಾ? ಆಮೇಲೆ ಬಂದ್ಮೇಲೆ ಚಾಲೆಂಜ್ ವಿನ್ ಆದ್ರೆ ನೀನ್ ಕೊಡಿಸ್ಬೇಕು, ನೀನ್ ಕೇಳಿದ್ ನಾನ್ ಕೊಡಿಸ್ತೀನಿ, ನಾನ್ ಕೇಳಿದ್ ನೀನ್ ಕೊಡಿಸ್ಬೇಕು.
ಅಲ್ಲ, ವಿನ್ ಆದ್ರೆ ಸೋತೋದ್ರೆ ಓಕೆ.
ಸೋತೋದ್ರೆ ನಾನ್ ಕೊಡಿಸ್ತೀನಿ, ಸೋತೋದ್ರೆ ನೀನ್ ಕೊಡಿಸ್ಬೇಕು, ಓಕೆನಾ?
ಏನಪ್ಪ?
ಇವತ್ತೆಲ್ಲಾ ಚಾಲೆಂಜ್ಗೂ ಓಕೆ ಅಂತ ಹೇಳ್ತಿದ್ದಾಳೆ. ಫಸ್ಟ್ ಚಾಲೆಂಜ್, ಟೆಂಪಲ್ಗೆ ಹೋಗೋ ಅಷ್ಟೊತ್ತಿಗೆ ಅಷ್ಟೊತ್ತವರೆಗೂ ಟೈಮ್ ಕೊಡ್ತೀನಿ.
ಓಕೆ,
ಕೈ ತೆಗಿ, ಸತಿ ಕೈ ಹಿಂಗೆ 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 ಅಂತಾಳೆ.
ಕೂದಲು.
ನಮ್ ಮುದ್ದು ನೋಡಿ ಟೋಪಿ ಅದೇ ಹಾಕೋತೈತೆ. ಆ ಚಾಲೆಂಜ್ ಏನು ಅಂದ್ರೆ, ನಮ್ ಪಪ್ಪಂಗೆ ಇನ್ನ ನಾವ್ ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರೋದ್ ಗೊತ್ತಿಲ್ಲ. ಸೊ ಇವತ್ತು ನಮ್ ಪಪ್ಪನ್ ಕೈಯಿಂದ ಅವಳು ನಮ್ ವಿಡಿಯೋಗೆ ಹಾಯ್ ಅಂತ ಹೇಳಿಸ್ಬೇಕು. ಜಸ್ಟ್ ಸಿಂಪಲ್ ಹಾಯ್ ಅಂತ ಹೇಳಿಸ್ಬೇಕು,
ಸರಿ ಸರಿ, ಆಯ್ತು ಆಯ್ತು ಆಯ್ತು
ಓಲೆ ಚಾಲೆಂಜ್ಗೆ ಹೇಳ್ಸಿದ್ರು
ಓಕೆನಾ?
ಆಯ್ತು, ಹೇಳಿಸ್ತೀನಿ.
ಹೇಳ್ಸಿದ್ರು.
ಆಲ್ the best ಅಂತಾನು ಹೇಳಿಸ್ಬೇಕು.
ಸರಿ, ಹಾಯ್ ಅಂತ ಹೇಳಿಸ್ತೀನಿ, ಹಾಯ್ ಅಂತ ಹೇಳಿಸ್ತೀನಿ.
ಇಲ್ಲ, ಎರಡು ಎರಡು
ಓಕೆ ಓಕೆ ಓಕೆ, ಹಾಯ್ ಅಂತ ಹೇಳಿಸ್ಬೇಕು, ಸರಿನಾ?
ನೋಡೋಣ, ಆದ್ರೆ ಹೇಳಿಸ್ತೀನಿ.
ಮತ್ತೆ ಆಲ್ the best
ಸರಿ ಆಯ್ತು.
ಆದ್ರೆ ಎಲ್ಲ ಚಾಲೆಂಜ್ ಅಕ್ಸೆಪ್ಟ್ ಮಾಡ್ತಾ
ಆಹಾ, ಅಲ್ಲ, ಹಾಯ್ ಅನ್ನೋದನ್ನ ಹೇಳಿಸ್ತೀನಿ, ಆಲ್ the best ಅನ್ನೋದನ್ನ ಸ್ವಲ್ಪ
ನೀನ್ ಹೇಳೋದಲ್ಲ, ಟ್ರೈ ಮಾಡ್ತೀನಿ.
ಚಾನಲ್ಗೆ
ಓಕೆ, ಹಾಯ್ ಕಂಪಲ್ಸರಿ ಹೇಳಿಸ್ತಾಳಂತೆ. This is challenge. ಆಮೇಲೆ ಕಮ್ ನೋಡೋಣ, ಆಲ್ the best ಆದ್ರೆ ಹೇಳಿಸ್ತೀನಿ ಅಂತ ಹೇಳಿ ನೋಡೋಣ. ಚಾಲೆಂಜ್ ಸ್ಟಾರ್ಟ್. ಇಲ್ಲಿಂದ ದೇವಸ್ಥಾನಕ್ಕೆ ಹೋಗೋವರೆಗೂ ನಿನಗೆ ಟೈಮ್ ಇದೆ. ಏನಾದ್ರು ಪ್ಲಾನ್ ಗೊತ್ತಿಲ್ಲ. ನನ್ ಮುಂಚೆ
ಏಯ್, ನಾನ್ ಮಾಡ್ಬೇಕು, ನೀನೆಲ್ಲ ಇರು.
ಬೋಂಡಮ್ಮನೇ ಹೇಳಿಸ್ಬೇಕು. You can use your own time.
Okay okay.
ಇದೆ ನಮ್ದು ಇನ್ನ ಟೂನೇ ಆಗಿರೋದು ಮಗ್ಳಿ.
ಯಾಕೋ ಬಂದು ಅಪ್ಪ, ಏನಾಯ್ತು? ಅಯ್ಯೋ ಅಯ್ಯೋ, ಸೋ ಸ್ವೀಟ್. ಟೋಪಿ ಹಾಕೊಂಡ್ಬಿಟ್ಟು ಅದೇ ಮಲ್ಕೊಂಡೈತೆ.
ಟೋಪಿ ಹಾಕೊಂಡ.
ಅಪ್ಪು, ಸಾಕಿ ಮಾಡ್ತೀವಾ? ಬೇಡ್ವಾ? ಹಾಕೋ ಹಾಕೋ ಮನೆ ಹಾಕೋ, ಚಳಿ ಐತೆ. ಹಾಕೊಳಪ್ಪ.
ಕಾಣಿಸ್ತಾ ಇಲ್ಲ. ಅಲ್ಲಿದೆ ನೋಡಿ.
ಕೊಡಪ್ಪ ಕೊಡಪ್ಪ, ಒಂಚೂರು ಬರೀತಾ ಕೊಡು.
ಅವಳು ಮಲ್ಕೋತಾಳೆ, ನಿದ್ದೆ ಬಂದ್ಬಿಟ್ಟೈತೆ ಅವಳು. ನಾಲ್ಕಾಗಿದೆ. ಆಯ್ತು, ಅದನ್ನ ಅಕ್ಸೆಪ್ಟ್ ಮಾಡ್ತೀನಿ. ನಾಲ್ಕಾಗಿದೆ, ಬಟ್ ಮೂರು ತೋರಿಸಿದ್ದೀನಿ.
ಬೇಡ, ಮೂರು ತೋರಿಸು.
ಅವಳೇನೋ ನೋಡ್ತಾ ಇದ್ಲು.
ಯಾಕೆ ಮುಚ್ಕೊಂಡಿದ್ದೆ? ಹೋಗ್ಬೋದಿತ್ತಾ?
ಹಾ?
ಕೈ ತೆಗಿಯಕ್ಕೆ ಬಾಯಿ ಒಳಗಡೆ ನಾನು ಹೊರಡ್ಬಿಡ್ತೀನಿ ಕಣ್ಮಕ್ಕಳು.
ಸೊ ಎಷ್ಟಾಗುತ್ತೆ ಅಷ್ಟು ರಾ ವೀಡಿಯೋನೇ ಹಾಕೋಕ್ಕೆ ಟ್ರೈ ಮಾಡಿದ್ದೀನಿ ನಾನು, ಎಲ್ಲೂ ಮುಚ್ಚುಮರೆ ಮಾಡಿಲ್ಲ. ಸೊ ಹಾಗಾಗಿ ಅಂದರೆ ಒಂದೊಂದು ಹತ್ರ ಸ್ವಲ್ಪ ತುಂಬ ಲ್ಯಾಗ್ ಆಗ್ತಿತ್ತು ಅಂತ ಅಂದ್ಬಿಟ್ಟು ಸ್ವಲ್ಪ ಕಟ್ ಮಾಡಿದ್ದೀನಿ. ಅದು ಬಿಟ್ಟರೆ ಹೇಗಿದೆಯೋ ಹಾಗೆ video ಹಾಕಿದ್ದೀನಿ. ಪ್ಲೀಸ್ ಎಂಜಾಯ್ ಮಾಡಿ. ಇನ್ನು ಯಾರ್ಯಾರು subscribe ಮಾಡ್ಕೊಂಡಿಲ್ಲ, ದಯವಿಟ್ಟು ಬೇಗ ಬೇಗ ಹೋಗಿ subscribe ಮಾಡ್ಕೊಳ್ಳಿ. ಪ್ಲೀಸ್ ನಮ್ಗೆ ಪ್ರೋತ್ಸಾಹ ನೀಡಿ ಅಂತ ಕೇಳ್ಕೊಳ್ತೀನಿ. ಇನ್ನು ಎಷ್ಟು ಕಿಲೋಮೀಟ್ರ್ ಐತೆ ಬಾಬಾ? 50. ಎಷ್ಟೊತ್ತಾಗುತ್ತೆ? ಇನ್ನ 1 ಅವರ್ ಬೇಕು ದೇವಸ್ಥಾನಕ್ಕೆ ಹೋಗೋಕೆ. ಓಕೆ.
ಸೊ ಹಳ್ಳಿ ವಾತಾವರಣ ಎಲ್ಲ ನೋಡಿದ್ರೆ ಅಲ್ಲೇ ಹೋಗಿ ಒಂದೊಂದು ಸತಿ ಸೆಟ್ಲಾಗಿಬಿಡೋಣ ಅಂತ ಅನಿಸುತ್ತೆ. ಆದರೆ ನಾವು ಹುಟ್ಟಿ ಬೆಳೆದಿರೋದೆಲ್ಲ ಬೆಂಗಳೂರಲ್ಲೇ ಆಗಿರೋದ್ರಿಂದ ಇಲ್ಲಿ ಬಿಟ್ಟು ಹೋಗೋಕ್ಕೂ ನಮಗೆ ಮನಸ್ಸಾಗಲ್ಲ. ಒಂದೊಂದು ಸತಿ ಹಳ್ಳಿಗೆ ಅಡ್ಜಸ್ಟ್ ಆಗೋಕ್ಕೂ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಆದರೆ ಹಳ್ಳೀಲಿ ಒಂಥರ ವಾತಾವರಣ ಸೈಲೆಂಟಾಗಿರುತ್ತೆ, ಸುತ್ತ ನೋಡಿದ್ರೆ ಹಸಿರು. ಆದರೆ ಇಲ್ಲಿ ಬೆಂಗಳೂರಲ್ಲಿ ಗಾಡಿಗಳ ಸೌಂಡು ಸ್ವಲ್ಪ ಗಿಜಿಬಿಜಿ ಅಂತ ಇರುತ್ತೆ. ಸೊ ಹಂಗಾಗಿ ಒಂದು ಸ್ವಲ್ಪ ಇಷ್ಟ ಆಗಲ್ಲ, ಹಳ್ಳಿ ವಾತಾವರಣ ಇಷ್ಟ ಆಗುತ್ತೆ. ಬಟ್ ನಮಗೆ ಏನಿದ್ರು ನಮಗೆ ಸಿಟಿಯೇ ಇಷ್ಟ ಆಗೋದು. ಹಾಗೆ ನಾವು ಹೋಗಿರೋದು ಇವಾಗ ಮೇಲ್ಕೋಟೆಗೆ. ಏನು ತುಂಬ ದಿನದಿಂದ ಪ್ಲ್ಯಾನ್ ಮಾಡ್ಕೊಂಡು ಏನು ಹೋಗಿರೋದಲ್ಲ, ಹಿಂದಿನ ದಿನ ಅಂದರೆ ಶನಿವಾರ ಪ್ಲ್ಯಾನ್ ಮಾಡಿದ್ವಿ. ಸೊ ಭಾನುವಾರ ಬೆಳಿಗ್ಗೆ ಎದ್ದು ಹೊರಟ್ವಿ. ಹಾಗೆ ಮೇಲ್ಕೋಟೆ ಮುಗಿಸ್ಕೊಂಡು ನಾವು ಮತ್ತೆ ಎಲ್ಲಿ ಹೋಗ್ತೀವಿ ಅಂತ ಅಂದ್ಬಿಟ್ಟು ನೋಡಿ ಹಾಗೆ ಇಲ್ಲಿ ಹಳಸ್ಲೆಣ್ಣು ತೊಗೊಳಕ್ಕೆ ಅಂತ ಹೇಳಿದ್ವಿ. ಬಟ್ ನಮ್ಮ ಅಕ್ಕಂಗಂತೂ ಹಳಸ್ಲೆಣ್ಣು ಕಂಡ್ರೆ ಆಗಲ್ಲ. ಸೊ ಅವಳ ರಿಯಾಕ್ಷನ್ ಹೇಗಿರುತ್ತೆ ಆಮೇಲೆ ಅಂತ ಅಂದ್ಬಿಟ್ಟು ನೋಡಿ ತಗೊಂಡು ಹೊರಟ್ವಿ ಇಲ್ಲಿಂದ.
ಚೆನ್ನಾಯ್ತಾ? ಸೂಪರಾ?
ತಗೊಳ್ರಿ ಬೇಕಾದ್ರೆ.
ಏನ?
ಸೇಪೆಕಾಯಿ ಅಂತ.
ಚೆನ್ನಾಯ್ತನಮ್ಮ? ಅಕ್ಕ ಚೆನ್ನಾಯ್ತಾ? ನಮ್ಮ ಅಕ್ಕಗೆ ಅಳಸ್ಲೇಣಂದ್ರೆ ಆಗಲ್ಲ, ಸೊ ಮೂಗ್ ಮುಚ್ಕೊಂಡ್ ಕೂತಿದ್ದಾಳೆ.
ನಂಗೆ ವಾಂತಿ ಬರ್ತಾಯ್ತು ಆಗ್ಲೇ ತಿಂದಿರೋದೆಲ್ಲ ಇಲ್ಲೂ ಬಂತು ನನಗೆ. ಒಂದೊಂದು ಬರ್ತದೆ ಅಷ್ಟೇ.
ನಾನು ಒಂದೇ ತಿಂದಿರೋದು.
ತಗೊಳ್ಳಿ, ಅಪ್ಪನ್ ಕೂಡ. ತಾತಕ್ ಬೇಕು ಅಷ್ಟೇ ಖಾಲಿ ಅಂತ ಹೇಳು. ತಾತಕ್ ಬೇಕಾ ಕೇಳು.
ನೋಡಿ ಅಲ್ಲಿ ಕಾಣಿಸ್ತಿದೆಯಲ್ಲ, ಸೊ ಅದೇ ಮೇಲ್ಕೋಟೆ ಬೆಟ್ಟ. ಸೊ ಅಲ್ಲಿಗೆ ಹೋಗಬೇಕು ನಾವು, ಇನ್ನೊಂದು ಸ್ವಲ್ಪ ದೂರ ಇದೆ. ಸೊ ಅಲ್ಲಿ ಹೋಗಿ ನಿಮಗೆ video ಕಂಟಿನ್ಯೂ ಮಾಡ್ತೀನಿ, ಎಂಜಾಯ್ ಮಾಡಿ.
ಯಾವ್ದಾದ್ರು ಒಂದ್ ಬ್ಯಾಗ್ ಎತ್ಕೊಳ್ರಿ ಸಾಕು ಪವಿ. ನಂದೇ ಹಾಕೊಬಿಡೋಣ, ನಂದೇ ಹಿಂದಕ್ಕೆ ಹಾಕೊಳ್ಳೋಣ.
ನಾನೇ ಎತ್ಕೊಳ್ಳಲ್ಲ.
ನೀರ್ ಬೇಕಲ್ಲ.
ಸೊ ದೇವಸ್ಥಾನದ ಹತ್ರ ಬಂದಿದ್ದೀವಿ, ಇಳ್ದಿದ್ದೀವಿ ಇವಾಗ ಕಾರು. ಹೋಗೋಣ ದೇವಸ್ಥಾನದ ಹತ್ರ.
ಮೆಟ್ಲತ್ತೀವಿ, ಮೆಟ್ಲತ್ತಿ ಮೇಲ್ ದರ್ಶನ ನೋಡೋಣ ಬನ್ನಿ.
ಚಿನ್ನಿ ಬಾರೋ. ಸೆಕೆಂಡ್ನೇ ಚಾಲೆಂಜ್ ಏನಂತ?
ಸೆಕೆಂಡ್ನೇ ಚಾಲೆಂಜ್ ಬಂದು ನಿಮ್ಮ ಬಾವನ್ ಕೈಲಿ ಈ ಕುಳ್ಳಿನ ಎತ್ಕೊಂಡು ಅವ್ರು ಜಸ್ಟ್ ಹಿಂಗ್ ಮೂವ್ಮೆಂಟ್ ಮಾಡಿದ್ರು ಸಾಕು.
ಬಾಬಾ ಎತ್ಕೊಳ್ರಿ ಬಾಬಾ ಅಣ್ಣ.
ಮಾಡೇ ಬಿಟ್ರು ಫಸ್ಟ್. ಅವಳು ಆ ಥರ ಫೋರ್ಸಬಲ್ ಇರಬಾರ್ದು. ನೋಡಿ ಬಂದ್ಬಿಟ್ಲು ಅವಳು. ಇಲ್ಲ.
ನಾವು ದೇವಸ್ಥಾನದ ಹತ್ರ ಬಂದು ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಅವರೆಲ್ಲ ಮುಂದೆ ಮುಂದೆ ಹೋಗ್ತಿದ್ರು. ನಮ್ಮ ತಂದೆಗೆ ಸ್ವಲ್ಪ ಕಾಲಾಗಲ್ಲ ಅಂತ ಅಂದ್ಬಿಟ್ಟು ನಾನು ಹಿಂದೆ ಹೋಗ್ತಿದ್ದೆ. ಅದು ಅಲ್ಲದೆ ನಮ್ಮ ಭಾವ ಬೇರೆ ಸ್ವಲ್ಪ ಹೆದರಿಸ್ಬಿಟ್ರು, ಕೋತಿಗಳಿರುತ್ತೆ, ಫೋನ್ ಕಿತ್ಕೊಂಡು ಹೊಂಟೋಗುತ್ತೆ, ಆಮೇಲೆ ಬ್ಯಾಗ್ ಕಿತ್ಕೊಂಡು ಹೊಂಟೋಗುತ್ತೆ ಅಂತ. ಸೊ ಬ್ಯಾಗು ನನ್ನ ಹತ್ರನೇ ಇತ್ತು, ಫೋನು ನಾನೇ ಇಟ್ಕೊಂಡಿದ್ನಲ್ಲ. ಸೊ ಹಂಗಾಗಿ ನೋಡಿ ಮಧ್ಯೆ ಮಧ್ಯೆ ಎಲ್ಲ ಹೋಗ್ತಾ ಇರುತ್ತೆ. ಫೋನು ಎಲ್ಲ ಆವಾಗವಾಗ video ಮಾಡೋದು, ಒಂದು ಸ್ವಲ್ಪ ಹಾಗೆ ಎತ್ತಿಕೊಳ್ಳೋದು ಮಾಡ್ತಾಯಿದ್ದೆ. ಅಂದರೆ ಮೇಲೋಗಿ ನೋಡಿದ್ರೆ ವ್ಯೂ ಮಾತ್ರ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಹಾಗೆ ನೋಡಿಕೊಂಡು ನಮ್ಮ ತಂದೆನ ನಿಧಾನಕ್ಕೆ ಕರ್ಕೊಂಡು ಹೋಗ್ತಾಯಿದ್ದೆ ನಾನು. ಸೊ ನಾವು ಭಾನುವಾರ ಹೋಗಿರೋದ್ರಿಂದ ತುಂಬ ಅಂದರೆ ತುಂಬ ರಶ್ ಇತ್ತು. ಆದರೂ ದರ್ಶನ ಮಾಡಿಕೊಂಡು ಬಂದ್ವಿ. ಹಾಗೆ ನಮ್ಮ ಅಕ್ಕ ಕೊಟ್ಟಿದ್ದಿದ್ದು ಫಸ್ಟ್ ಚಾಲೆಂಜು ನಾನು ಕಂಪ್ಲೀಟ್ ಮಾಡಿದ್ದೀನಿ ದೇವಸ್ಥಾನದಲ್ಲಿ. ಬಟ್ ಆ video ಇವತ್ತು ನಿಮಗೆ ಬರೋದಿಲ್ಲ, ನಾಳಿನ ಪಾರ್ಟ್ 2 ಅಲ್ಲಿ ಬರುತ್ತೆ. ಸೊ ಈ video ಇಷ್ಟ ಆಯಿತು ಅಂದರೆ ಪ್ಲೀಸ್ like ಮಾಡಿ, shear ಮಾಡಿ, ಹಾಗೆ comment ಮಾಡಿ ಅಂತ ಕೇಳ್ಕೊಳ್ತೀನಿ. ನಿಮಗೆ ಆದಷ್ಟು ರಾ ವಿಡಿಯೋನೇ ಕೊಟ್ಟಿದ್ದೀನಿ ನಾನು, ಏನು ಮುಚ್ಚುಮರೆ ಮಾಡಿಲ್ಲ.
Thanks for watching. Bye.